ಇವತ್ತು ಬಹಳ ವಿಶೇಷವಾಗಿ ನಮ್ಮ ಇಡೀ ದೇಶ ಹೆಮ್ಮೆ ಪಡ್ತಕ್ಕಂಥ ಕಾರ್ಯವನ್ನ ಭಾರತೀಯ ಸೇನೆ ಮಾಡಿದೆ. ಆಪರೇಷನ್ ಸಿಂಧೂರ್ ಬಹುಶಃ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ. ನಮಗೆ ನಮ್ಮ ಜಿಲ್ಲೆಗೆ, ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ GOKAK ತಾಲೂಕಿನ ಕೊನ್ನೂರು ಮರಡಿ ಮಠದ ಶಿಷ್ಯಳಾಗಿರ್ತಕ್ಕಂಥ ಸೋಫಿಯಾ
ಸೊಸೆ ಸೊಸೆ
ಇವತ್ತು ಕರ್ನಲ್ ಆಗಿ ನಮ್ಮ ಈ ಊರಿನ ಸೊಸೆ ಮತ್ತು ಮಗನೂ ಕೂಡ ಕರ್ನಲ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಆ ಹುಡುಗನ ತಂದೆ ತಾಯಿಗೆ ಮತ್ತು ಅವರ ಈಗೇನು ನಮ್ಮ ಇಡೀ ದಿಟ್ಟ ಮಹಿಳೆ ಇವತ್ತೇನು ಇಡೀ ಸುದ್ದಿಗೋಷ್ಠಿ ಮಾಡಿ ಇಂಚಿಂಚು ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥ ಅವರ ಅತ್ತೆ ಮಾವನಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಬಂದಿದೆ. ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೊಂದೇನಂತಂದ್ರೆ, ಈ ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಹೇಗಾಗ್ತದೆ ಅನ್ನೋದಕ್ಕೆ ಇದು ನಿದರ್ಶನ. ಕೊನ್ನೂರು ಮರಡಿ ಮಠದಲ್ಲಿನೇ ಬಹುಶಃ ಇನ್ನೂ ಏನಂತಂದ್ರೆ, ಈ ಮರಡಿ ಮಠದ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥವ್ರು ಎಷ್ಟೊಂದು ದೇಶಭಕ್ತಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಅದಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗಿ ಇಲ್ಲಿ ಬಂದು ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ.
ಇದೆಲ್ಲ ಸತ್ಕಾರ ನೋಡಿ ನಮ್ಮ ಮನಸ್ಸು ಒಂದು ಬಹಳ ಖುಷಿ ಆಗ್ತದೆ. ಇದೆಲ್ಲ ಆಶೀರ್ವಾದ ಅಜ್ಜಗಳದ್ರಿ. ನನ್ನ ಮಗ ಇಲ್ಲೇ ಮಲ್ಟಿಮೇಟ್ನಾಗ ಸ್ಕೂಲ್ ಕಲ್ತ, ಇಲ್ಲಿಂದ GOKAK J S S college ಕಲ್ತ, ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಅವ ವಿದ್ಯಾಭ್ಯಾಸ ಮಾಡಿ ಈ ಸ್ಟೇಜ್ ಬಂದ್ರಿ. ಇವ್ರದ್ದೆಲ್ಲಾರ್ದು ನಮ್ಗೆ ದೊಡ್ಡ ಆಶೀರ್ವಾದ ಐತಿ. ನಾವು ಯಾವ ಜಾತಿ ಭೇದ ಯಾವುದೂ ಇಟ್ಟಿಲ್ರಿ. ಮಕ್ಕಳಿಗೆಲ್ಲ ಅದ ಟ್ಯೂಷನ್ ಕೊಟ್ಕೊಂಡು ಬಂದೀನಿ. ಅದರಿಂದ ನಮಗೆಲ್ಲ ಇದು ಸಾಧ್ಯ. ಮೊನ್ನೆ ಹೇಳ್ರಿ, ನೀವು ಮುಸ್ಲಿಮ, ಆ ದೇವ್ರು ಭಾಳ ಕೆಟ್ಟ ಐತಿ, ನೀವು ನೋಡ್ಕೊಂಡು ಇದು ಮಾಡ್ರಿ ಅಂದ್ರು. ಅವಾಗ ಸ್ವಲ್ಪ ಕಬ್ಬು ಕಡ್ಡಿ ನಾವು ಇದ ಮಾಡಿದ್ರಿ. ಆ ವರ್ಷದಾಗ ಬನ್ನಿ ಮರಿದ್ದು ನನ್ನ ಗಂಡು ಮಗ ಹುಟ್ಟಿದ್ರು. ಹೋಗಿ ಅಜ್ಜಾಗಿ ಹೇಳಿ ಬನ್ನಿ, ಏಳು ವರ್ಷ ಎನಾಲ್ ಹಾಕಾಕತ್ತಿದ್ರು. ಅವರೇ ಎನಾಲ್ ತೆಗೆದ್ರಿ ಆ ಕೂದ್ಲ. ಅದರಿಂದ ನನ್ನ ಮಕ್ಕಳು ಜಡಿ ತೆಗೆದ ಬಳಕ ಅದರಿಂದ ನನಗೆ ಭಾಳ ನಾನು ಹಾಕತ್ರು. ಏನ್ ಮೈದೆಲ್ಲ ದೇವ್ರು ನಿಮ್ ಕಾಪಾಡು, ನೀವೆಲ್ಲ ಗುರು ಹಿರಿಯರು ನಂದನ್ಗೂ ಈ ಶಿಕ್ಷಣ ಏನಿಲ್ರಿ ಮಕ್ಕಳಿಗೆ.
ಆಗ್ಲಿ ಆಗ್ಲಿ, ಬಹಳ ಸಂತೋಷ. ಅಲ್ಲ, ಅದ ಅದ ಆ ನೀವು ಮಾಡಿರೋ ಭಕ್ತಿನ.